ಆಡಿ ಆಡಿ ಸಣ್ಣಗಿರಿ.
ರಗತಿಲ್ ಮೇಯಾಗತ್ ಹೇಳ್ತಾರ ಅವರು.
ರಗತ್ತಿಲ್ಲಾರ ಹಾಲಕೋತೇವಿ ದಿನ.
ಹೌದು.
ಕಾಲ್ದಾರ್ ತೆಗ್ದಿರಿ.
ಹೌದು.
ಏನಾರ ತೆಗಿಯಲಕ್ಕ ಅವರು.
ಹೌದಪ್ಪ, ಹೌದು.
ಇಲ್ಲಿ ಒಂದು ಮಾತೈತಿ.
ಏನ್ರಿ ಸರ್ ಅದು ಮಾತಾ?
ಕುರಿ ಹಾಲಿನಲ್ಲಿ ಪವರ್ ಐತಿ.
ಪವರ್ ಐತಿ.
ಕುರಿ ಹಾಲಿನಲ್ಲಿ ಪವರ್ ಐತಿ.
ಐತಿ.
ಈ ಅಫ್ಜಲ್ಪುರ ಹುಡುಗರು ಮೈಯಾಗ ಪಗುರ್ ಐತಿ ಮಾಡುವಣ್ಣ.
ಹೌದಪ್ಪ, ಹೌದು, ಕರೆಯದ ಮಾತಿದು.
ಕೊಟ್ಟ ಕೇಳರೆ ಸತ್ಯ ಸಿದ್ಧರ ಹಂಬಲ ಇಟ್ಟು ಕುಂತಿರಿ ಜನ ಹರುಷದಿಂದ ಕುಂತಿರಿ ಜನ ಕೂಡಿ. ಬೀಜ ಮುತ್ಯ ಮಾಳಪ್ಪ ಬಗ್ಗೆ ಕಾಯತಿ ತಿರಗ್ಯಾಡಿ. ಹರುಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ. ಮುತ್ತೆ ಮಾಳಪ್ಪ ಬಗ್ಗೆ ತಿರುಗಾಡಿ. ಭಕ್ತಿದಿಂದ ಬಗಲಿಗೆ, ಭಕ್ತಿದಿಂದ ಬಗಲಿಗೆ. ಕೈಯಾಗಿಡದಾನ ಬೆತ್ತ ದಡಿಯ ದೋತರ ಹುಟ್ಟನ ತೇದಿ ಪೀಡಿ, ದಡಿಯ ದೋತರ ಹುಟ್ಟತಿದ್ದಿ ಪೀಡಿ.
ಒಂದಿಗೆ ಸಾವಿರ ಭಾಗ್ಯ ಕೈಕೊಂಡು ಬರಬೇಕ ಗುರು ನಮ್ಮ ಕೊಂಡಾಡಿ. ಧಡಿಯ ದೋತರ ಉಟ್ಟನ ತೇದಿ ತೀಡಿ, ಧಡಿಯ ದೋತರ ಉಟ್ಟನ ತೇದಿ ತೀಡಿ. ಬಲ್ಲಿಗೆ ಸಾವಿರ ಭಾಗ್ಯ ಕೈಕೊಂಡು ಬರಬೇಕ ಗುರು ನಮ್ಮ ಕೊಂಡಾಡಿ. ಹರುಷದಿಂದ ಕೂತಿರಿ ಜನ ಕೂಡಿ, ಹಂಬಲ ಇಟ್ಟು ಕೂತಿರಿ ಜನ ಕೂಡಿ. ಬೀಜಳ ಗುಂತಿ ಎಂಬುದು, ಬೀಜ ಗುಂತಿ ಎಂಬುದು ಬಂಗಾರ. ಹೊತ್ತಿನ ಗಾಡಿ ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಟಿ, ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಟಿ.
ಬೀಜ ಗುಂಟಿ ಬಿಟ್ಟು ಬುಟ್ಟನ ಕೆರೆಯಾಗ ಎತ್ತ ಮರಗಳ ದೋಟಿ.
ಹಾಲ ಮತದ
ಸತ್ಯ ಧರ್ಮರು ಆಳಿ ಹೋಗಿದ್ರು ಬಾಟಿ.
ಸತ್ಯ ಧರ್ಮರು ಆಳಿ ಹೋಗಿದ್ರ ಬಾಟಿ.
ಬೀಜ ಗುಂಟಿ ಬಿಟ್ಟು ಪುಟ್ಟನ ಕೆರೆಯಾಗ ಎತ್ತ ಮರಗಳ ದೋಟಿ.
ಹರುಷದಿಂದ ಕೂತಿರಿ ಜನ ಕೂಡಿ, ಹಂಬಲ ಇಟ್ಟು ಕೂತಿರಿ ಜನ ಕೂಡಿ.
ಕುರಿಗಳ ಮೈಸ್ಕೊಂಡು ಮಾಳಪ್ಪ, ಭಾಗ್ಯ ಮೈಸ್ಕೊಂಡು ಮಾಳಪ್ಪ ಬಂದ ಚಂಜಿ ಕಾಡಿ. ಬುಟ್ಟನ ಕೆರೆ ಕಡೆ ಕೂತಿದ್ದ ಧ್ವನಿ ಮಾಡಿ, ಬುಟ್ಟನ ಕೆರೆ ಕಡೆ
ಕೂತಿದ್ದ ಧ್ವನಿ ಮಾಡಿ.
ಮಾಳಿಂಗರಾಯನ ಧ್ವನಿ ಕೇಳಿ ಮರಗಾಲ ಜಿಗದ ದೋಟಿ.
ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ.
ತಾಯಿದ್ದ ಮರಿಗಳು, ತಾಯಿದ್ದ ಮರಿಗಳು ತಾಯಿನ ತಾಯಿನ ಮರಿಗಳ ಮುಖ ಪಕ್ಕನೆ ಬಾಡಿ. ಹೊಟ್ಟಿ ಹಸದು ಮಾಳಪ್ಪಗ ಹುಡುಕ್ಯಾಡಿ.
ಹೊಟ್ಟಿ ಹಸ್ತು ಮಾಳಪ್ಪಗ ಹುಡುಕ್ಯಾಡಿ.
ಹಸ್ತದ ಮರಿಗಳ ನೋಡಿ ಖುಷಿಯಿಂದ ಮಾಳಪ್ಪ ಉಳಸ್ಯಾನ ಹೊಟ್ಟಿ ನೋಡಿ.
ಹರ್ಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ.
ತಾಯಿದ್ದ ಮರಿಗಳು ತಾಯಿನ
ತಾಯಿನ ಮರಿಗಳ ಮುಖ ಬಕ್ಕನ ಬಾಡಿ, ಬಕ್ಕನ ಬಾಡಿ, ಬಕ್ಕನ ಬಾಡಿ.
ಹೊಟ್ಟಿ ಹಸದು ಮಾಳಪ್ಪಗ ಹುಡುಕ್ಯಾಡಿ.
ಹೊಟ್ಟಿ ಹಸ್ತು ಮಾಳಪ್ಪಗ ಹುಡುಕ್ಯಾಡಿ.
ಹಸ್ತದ ಮರಿಗಳ ನೋಡಿ ಖುಷಿಯಿಂದ ಮಾಳಪ್ಪ ಉಳಸ್ಯಾನ ಹೊಟ್ಟಿ ನೋಡಿ.
ಹರ್ಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ.
ಆನಂದಾಗಿ ಮರಿಗಳು, ಆನಂದಾಗಿ ಮರಿಗಳು ಮೇಲ್ಮುಖ ಮಾಡಿ.
ಏ ಸಾವಕಾಸಲ್ಲಿ.
ಏ ಸಾಕಾಸ ಅನ್ಬೇಡ್ರಿ ಅವ್ರಿಗೆ.
ಹಾ?
ಅದನ್ನ ಮುರಿರಿ, ಮುರಿದು ಹೆಣ ಚಂದ ಮಾಡ್ಕೋರಿ ಅದನ್ನ.
ಹಾ.
ಹೋಗಾಕ ದಾಟ.
ಆಗಿ ಮರಿಗಳು ಮೇಲ್ಮುಖ ಮಾಡಿ. ಸೃಷ್ಟಿಕರ್ತ ಶಿವನಿಗೆ ವರಗಳ ಬೇಡ,
ವರಗಳ ಬೇಡ, ವರಗಳ ಬೇಡ, ವರಗಳ ಬೇಡ.
ಮಾಳಿಂಗರಾಯಗ ಕರುಣಿಸುತ್ತ ಪಾಡಿ,
ಮಾಳಿಂಗರಾಯ ಕರುಣಿಸ ಕಾಪಾಡಿ.
ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನಸದ
ಏಳಿಗೆ ಸವಾಡಿ ಆಲೋಕದ ಕಥೆ ಹೇಗರೇಗ ಸಿದ್ಧರ ನೋಡಿ ಹರ್ಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ, ಗುಂತಿ ಬೆಳಗುತ್ತೆ ಬಳಪ ಬಗ್ಗೆ ಕಾಯ್ತವ ತಿರುಗಾಡಿ.
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದಪ್ಪ ಹೌದು. Silent silent.
ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತ ಹಿಂಗ್ ಹೇಳ್ತಾರಲ್ಲ ಮಾಳುವಣ್ಣ.
ಏನ್ ಹೇಳ್ತಾರೆ ಸರ ಮಾತಾ?
ಎಲ್ಲ ಬಲ್ಲವರಿಲ್ಲ,
ಎಲ್ಲ ಬಲ್ಲವರಿಲ್ಲ,
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದಪ್ಪ ಹೌದು, ಕರೆಯದ ಮಾತದು. ಇದೇ ಮಾತನ್ನ ಯಾಕೆ ಹೇಳಿದ್ರು ಅವರು?
ಎಲ್ಲ ಬಲ್ಲವರು ಎಲ್ಲಾ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದಪ್ಪ ಹೌದು ಪುಣ್ಯಾತ್ಮರೇ.
ಇವತ್ತಿನ ದಿವಸ
ಹೌದು
ಈ ಪೂಜಾರಿ ಸಿದ್ಧನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹೌದಪ್ಪ ಹೌದು, ನಿಮಿತ್ತವಾಗಿ
ವಡ್ಡಿವಾಲವ ಶಿವಾಸನದ ಡೊಳ್ಳಿನ ಪದಗಳ ನಡಿಲಿ ಅಂತ ಹೇಳಿ.
ಹೌದು, ಏನ್ ಮಾಡ್ಯಾರಪ್ಪ? ಓ ಅಣ್ಣ, ಓ ಈಗ ಚಾ ಕೊಡ್ಬೇಡ ನಾ. ಹಾಡ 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 ಕೊಡಕತ್ತೇನ? ಹೌದು, ಈಗ ಕೊಡ್ಬೇಡ. ಹಲೋ.
ನಡಿಲಿ ಅಂತ ಹೇಳಿ
ಹೌದಪ್ಪ ಹೌದು.
ಎರಡು ಮೇಳಗಳನ್ನು ಬರಮಾಡಿಕೊಂಡಿರಿ.
ಹೌದಪ್ಪ ಹೌದು, ಎರಡು ಮ್ಯಾಲ ಕೂಡ್ಸ್ಯಾರು, ಎರಡೆರಡು ಸಂದು ಮುಗಿಲಾಕ ಬಂದವು.
ಆ ಎರಡು ಮೇಳಿನ ಕಾರ್ಯಕ್ರಮ ಈಗಾಗಲೇ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಹೌದಪ್ಪ ಹೌದು, ಹೊಂಟಾವು. ಅಣ್ಣ ಹೌದು
ನಮ್ಮ ಅಣ್ಣ ಸೌಂಡ್ ಒಂದ್ ಸ್ವಲ್ಪ ಸೌಂಡ್ ಜಾಸ್ತಿ.
ಅಣ್ಣ, ಹೊಟ್ಟೆ ಬಾಯ್ ಮಾಡ್ಬೇಡ್ರಿ, ಗದ್ಲ ಮಾಡ್ರಿ. ಹಾ ಹೌದು
ನಮ್ಮ ಏಕನಾಥ ಪೂಜಾರಿ ಅವರು
ಹೌದು. ನಮ್ಮ ಅರಳಿಕಟ್ಟಿ ಪೂಜಾರಿ ಅವ್ರು ಏನ್ ಹೇಳಿದ್ರು ಅತ್ತೆಗಿ? ಆ ಹೌದು, ಹೌದು
ಇವತ್ತಿನ ದಿವಸ ನಮ್ಮ ಅತ್ತಿ ಇವತ್ತು ಅವರಳಿ ಒಳಗ ಬಂದಾಳ.
ಹೌದು, ಬಂದಾಳ.
ಆ ಅತ್ತಿ ಮಗಳನ್ನ ತಗೋತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ
ರಂಗ್ಯ ಹೇಳಿದ್ರ ಮುತ್ಯ ಮಾತ.
ಮುತ್ತೆ ಹೇಳದ ಕೂಡ್ಲೇನೆ
ಹೌದು, ಮುತ್ಯಾಗ ಅವ್ರು ಏನಂದ್ರು?
ಅಚ್ಚ ಕಡೆ ಅಕ್ಕೋರ್ ಹೊತ್ತಾರವ್ರು.
ಏನತ್ತಾರ ಅವರು?
ಏ ಮೊದಲು ಒಂದೊಂದು ಪಟ್ಟಿನಿ ಅವರಿಗೆ ಸಂಭಾಳಿಸ್ರು.
ಹಾ ಹಾ ಐನವಲ್ಲೇ
ಹಾಡಿ ಹಾಡಿ ಸಣ್ಣಾಗಿರಿ.
ರಗತಿಲ್ ಮೇಯಾಗ ಹೇಳ್ತಾರ ಅವರು.
ರಗತ್ತಿಲ್ಲಾರ ಹಾಲಕೋತೇವಿ ದಿನ.
ಹೌದು.
ಕಾಲ್ದಾರ್ ತೆಗ್ದಿರಿ.
ಹೌದು.
ಏನಾರ ತೆಗಿಯಲಕ್ಕ ಅವರು.
ಹೌದಪ್ಪ ಹೌದು.
ಇಲ್ಲಿ ಒಂದು ಮಾತೈತಿ.
ಏನ್ರಿ ಸರ್ ಅದು ಮಾತಾ?
ಕುರಿ ಹಾಲಿನಲ್ಲಿ ಪವರ್ ಐತಿ.
ಪವರ್ ಐತಿ.
ಕುರಿ ಹಾಲಿನಲ್ಲಿ ಪವರ್ ಐತಿ.
ಐತಿ.
ಈ ಅಫ್ಜಲ್ಪುರ ಹುಡುಗರು ಮೈಯಾಗ ಪಗುರ್ ಐತಿ ಮಾಡುವ.
ಹೌದಪ್ಪ ಹೌದು, ಕರೆಯದ ಮಾತಿದು.
ಅಕ್ಕ, ನಾವು ರಗತ್ತರ ಇರ್ಲೆಕ್ಕ ಏನಾರ ಇರ್ಲೆಕ್ಕ,
ಹಾ ಹಾ. ರಗತಿರ್ಲಾಕ ಮಾನ್ಯ 28 ಕಿಲೋ ರಗತ್ ಕೊಟ್ಟು ನಾವು ದವಾಖಾನ್ಯಾಗ. ಹೌದು, ತುಸು ರಗತ್ ಕೊಟ್ಟಿವು ನಾವು.
ನನಗ ಒಂದೇ ಯಾಕೆ ಕೊಡಲೆಕ್ಕ, ಎರಡೇ ಯಾಕೆ ಕೊಡಲೆಕ್ಕ, ನನಗ ಮಾತ್ರ ನೀ ಮಗಳು ಕೊಡು.
ಹಾ
ಕರೆ ಜೇರ್ ಕರ್ತ ಅರಳಿ ಕಟ್ಟಿ ಪೂಜಾರಿಗೆ ನಿಮ್ ಮಗಳು ಕೊಟ್ಟೆ ಅಂದ್ರೆ ನಿನ್ನ ಮಗಳ ಪರಿಸ್ಥಿತಿ ತಪ್ಪಿ ಹೋಗ್ಬಿಡ್ತಾವ.
ಹೌದು ಹೌದು, ಹಂಗಿಲ್ರಿ ಅದು.
ನನಗ ರಗತ್ ಯಾಕಿರ್ಲಕ್ಕ ಏನಾರ ಇರ್ಲಕ್ಕ, ನಾ ಮನ್ಯಾಗ ಇಟ್ಕೊಂಡು ನೋಡ್ಕೊತ ಕುಂದ್ರಲೆಕ್ಕ ನನಗ ಕೊಡು ಕರೆ.
ಹೌದು. ಹೌದು.
ಆ ಅರಳಿ ಕಟ್ಟಿ ಪೂಜಾರಿಗೆ ಒಂದೇ ದಿವಸ ಲಗ್ನ ಮಾಡ್ಕೊತಾನಂದ್ರ ಅವನಿಗೆ ಕೊಡ್ಲಿಕ್ಕೆ ಹೋಗ್ಬೇಡ.
ಹೌದಪ್ಪ ಹೌದು ಸರ. ಹೌದು. ಏ ನೀ ತಳ್ಕೊಂಡ್ರಪ್ಪ ನಿನ್ನ ಕುದುರೆ ಬೆನ್ನಾಗೈತಿ. ಹೌದು, ನಿನ್ನ ಕುದುರೆ ಕೊಡಲ್ಲ ಅವ್ರ ಮಗಳನ್ನ.
ಹಾ.
ಈ ಕುದುರೆ ಕೊಡ್ತಾರ ಮ್ಯಾಲಿನ ಕುದುರೆಗೆ.
ಅದಕ್ಕ ಇವತ್ತಿನ ದಿವಸ ಹೆಂಗ ಆಗ್ತದ ಅಂತ ಕೇಳಿದ್ರ ಮಾತಾ,
ಹೌದಾ? ಹೌದು. ಹೆಂಗಪ್ಪ ಮಾತಾ?
ಒಬ್ಬಕ್ಕಿ ಸ್ಕೂಲ್ ಒಳಗ ಟೀಚರ್ತಿ.
ಹೌದು, ಟೀಚರ್ತಿ.
ಮಕ್ಕಳ ಜ್ಞಾನ ಎಷ್ಟಾಗ್ಯದ ಅಂತೇಳಿ ನೋಡ್ಕೋಬೇಕತ್ತೆ, ತಿಳ್ಕೊಬೇಕಂತ ಹೇಳಿ
ಚೌಕಾಸಿ ಮಾಡ್ಬೇಕಂತ ತಿಳ್ಕೊಂಡು
ಚೌಕಾಸಿ ಮಾಡ್ಬೇಕಂತ ಹೇಳಿ ಆ ಟೀಚರ್ತಿ ಎಲ್ಲಾ ಮಕ್ಕಳಿಗೆ ಕೇಳಿದ್ರು.
ಏನ್ ಮಾಡಿದ್ರು ಟೀಚರು? ಅಣ್ಣ ಬಾಯ್ ಮಾಡ್ಬೇಡ, ಕೈ ಮುಗ್ತು ನೋಡು, ಕೈ ಮುಗ್ತು. ಇನ್ನ ಏನ್ ಮಾಡೋನು? ಹೌದು.
ಟೀಚರ್ ಅಂದ್ರು, ಮಕ್ಕಳ ಎಲ್ಲಿ ತನ ಶಿಕ್ಷಣ ಕಲ್ತಾರ ಇವರು?
ಏನತ್ರಿ? ಹೌದು.
ಎಷ್ಟು ಶಾಂತನದ.
ಆ ತಲಿ ಚೌಕಾಸಿ ಮಾಡ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ್ರು ಟೀಚರು?
ಏ ಅಣ್ಣ, ತೀರ ಸೌಂಡ್ ಆಲಕತ್ತ.
ಅಣ್ಣ ಬಾಯ್ ಮಾಡ್ಬೇಡ್ರಿಪ್ಪ. ಒಂದ್ ಮೆತ್ತಂದ್ ಕಲ್ರಿ ಇದ್ರ ಕೊಡ್ರಿ, ತಲಿ ತಲಿ ಹೊಡ್ಕೋತನು. ಬಾಯ್ ಮಾಡ್ಬೇಡ್ರಿ.
ಅದಕ್ಕಿರ್ಲಿ.
ಹೌದು.
ಆ ಮಾರ್ಗ ಮುಗಿದ ಬಳಕ ಮಾತಾಡೋದು.
ಹಾ, ಇದು ಬೇರೆ ಐತ್ರಿ ಇದು. ಹೌದು.
ಆನಂದಾಗಿ ಮರಿಗಳು, ಆನಂದಾಗಿ ಮರಿಗಳು ಮೇಲ್ಮುಖ ಮಾಡಿ. ಸೃಷ್ಟಿಕರ್ತ ಶಿವನಿಗೆ ವರಗಳ ಬೇಡಿ, ಮಾಳಿಂಗರಾಯ ಕರುಣೇಶ್ವರ ಕಾಪಾಡಿ,
ಮಾಳಿಂಗರಾಯ ಕರುಣಿಸ ಕಾಪಾಡಿ.
ಪಲ್ಲಕ್ಕಿ ಪದವಿ ಮೆಲ್ಲಕ್ಕಿ ಬಾನಸದ ಏರಿನ ಸಲವಾಡಿ.
ಹರ್ಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ.
ಅಫಜಲಪುರ ನಂದು ಭೀಮನದಿ ತಡಿ, ಪಾಲಯಿಸಿದವು ಕಟ್ಟ ಗುಡಿ, ಕಟ್ಟ ಗುಡಿ, ಕಟ್ಟ. ಭಕ್ತಿಯಿಂದ ಗುರುವಿಗೆ ಬರುವ ಬೇಡಿ,
ಭಕ್ತಿಯಿಂದ ಆತನಿ ಬರುವ ಬೇಡಿ.
ಶಿವನಿಗೆ ಶಿವರಾಯ ಕೈ ಬರದ ಸಬದಾರ ಒಂದು ಹೇಳದ
ಹಾಡಿ. ಹರ್ಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ. ಬೀಜ ಗುಂತಿ ಮೇಲೆ ಮುತ್ತ ಬಳಪ ಬಗ್ಗೆ ಕಾಯ್ತಲು ತಿರುಗಾಡಿ.
ಅಫಜಲಪುರ ನಂದು, ಅಫಜಲಪುರ ನಂದು ಭೀಮನದಿ ಗಾಡಿ. ಇಲ್ಲಿ ನಮ್ಮ ತಾಯಿ ಬಳಗದವ್ರಿಗೆ ನೋಡೋಣ.
ಹೌದು, ಮೊದಲು ಇವ್ರು ಸಮಾಧಾನ ಮಾಡ್ರಿ.
ಯಾಕಂತ ಕೇಳಿದ್ರ ನಮ್ಮ ಹುಡುಗ ತಾಳ್ಬಡಿ ಅವ ತಳಗ್ ಹೋದ್ರೂ ಕೂಡ ಅವ್ರು ಹೆಂಗ ಕೂತಾರಂತ ಕೇಳಿದ್ರ, ಆ ಗತ್ರಿಗೆ ಊರೊಳಗ ಭಾಗ್ಯವಂತಿ ಕೂತಂಗ ಕಾಣಿಸ್ಲಿಕತ್ತದ ನಮ್ಮ ಊರ್ ನೋಡೋಣ.
ಹೆಂಗ್ ಕೂತಾರೆ ಅವರು? ಸಾರ ಹೊಟ್ಟೆ ತಪ್ಪು ಮಾತಾಡ್ಬೇಡ್ರಿ ನೀವು.
ಯಾಕ?
ಏನ್ ಹೇಳಕತ್ತೀರಿ? ನಮ್ಮ ತಾಯಿಗಳು ಗತ್ರಿಗೆ ಬಾಗಮ್ ಕೂತಾಳ ಆಗೈತತ್ ನೀವ್ ಹೇಳ್ತೀರಿ.
ಹೌದು.
ಗತ್ರಿಗೆ ಬಾಗಮ್ಮನ ಚಾಸ್ಮಾ ಹಾಕೊಂಡ್ತಾಳ ಹಿಂಗ? ಆ ದೇವ್ರುಗಳು ಚಾಸ್ಮಾ ಹಾಕೋತಾವು. ಏ ಮುದುಕ, ಈ ಕಾಡಿ ದೇವ್ರುಗಳು ಕಣ್ಣು ಬಂದಂಗ ಕಾಂತಾವು. ಹೌದು.
ಏ ಪಿ
ಏ ಏ ತಮ್ಮ, ಏ ಏ ಏ ತಮ್ಮ, ಏ ಅಲ್ಲಿ ಹುಗ್ಗಿ ಮಾಡ್ಯಾರ ತೋರಿ ಹುಗ್ಗಿ. ಹೌದು, ಹ್ಯಾಪಿ ಬರ್ತ್ಡೇ ಟು you. ಹಿಂಗನ್ರಿ ಕಿರೀಟ ಐತಿ
ಅಲ್ಲಿ ಯಾರಿಗಾರ ಅಲ್ಲಿ ಯಾಕೆ
ಇಲ್ಲಿ ನನಗೆ ಹಾಕ್ರಿ. ಇದು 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 ಒಂದು ಹಾಕ್ರಿ, ಒಂದು 10 ರೂಪಾಯಿ ಒಂದು ಹಾಕ್ರಿ.
ಅದಕ್ಕೆ ಇರ್ಲಿ.
ಹೌದು, ಕಿರೀಟ ಬ್ಯಾಡಲ್ಲ ನಾನು.
ಇವತ್ತಿನ ದಿವಸ ನಾವು ಸಂಘ ಎಂತವ್ರದ್ದು ಮಾಡ್ಬೇಕಂತ ಕೇಳಿದ್ರ
ಹೌದು, ಓ ಅಣ್ಣ, ಓ ಅಣ್ಣ, ಓ ಕೈ ಮುಗಿತು ಅಂತ ಹೇಳಿಪ್ಪ ನಿಮಗೆ. ಇನ್ನ ಏನ್ ಹೇಳುದು ಇವ್ರಿಗೆ? ಹಲೋ, ಬಾಯ್ ಬಾಯ್.
ಹಲೋ. ಇರ್ಲಕ್ ಬಿಡು. ಅಫಜಲಪುರ ನಂದು ಭೀಮನದ ತಾಡಿ ಕಟ್ಟರ ಗುಡಿ, ಕಟ್ಟರ ಗುಡಿ, ಕಟ್ಟರ ಗುಡಿ, ಕಟ್ಟರ ಗುಡಿ. ಭಕ್ತಿದಿಂದ ಗುರವಿಗೆ ಬರುವ ಬೇಡಿ, ಭಕ್ತಿಯಿಂದ ಆತನಿಗೆ ಬರುವ ಬೇಡಿ. ಏ ಶಿವನಿಗೆ ಶಿವನ ಕೈವಾರ ಸಲಗಾರ ಒಂದು ಹೇಳನ ಹಾಡಿ. ಹಾಲುವ ಕತೆ ಹೇಳ್ತಾರೆ ಹಾಡಿ. ಕೊಂತ ಕೆಲವರು ಕತೆ ಚಂದರ ನೋಡಿ.
ಹರ್ಷದಿಂದ ಕುಂತಿರಿ ಜನ ಕೂಡಿ, ಹಂಬಲ ಇಟ್ಟು ಕುಂತಿರಿ ಜನ ಕೂಡಿ.